ಶ್ರೀನಗರದಲ್ಲಿ ಎಲ್ಲವೂ ಶಾಂತವಾಗಿತ್ತು, ಒಂದು ಮಾಮೂಲಿ ದಿನ. ಆದರೆ ಇದ್ದಕ್ಕಿದ್ದಂತೆ ಒಂದು ದೊಡ್ಡ ಸ್ಫೋಟದ ಸದ್ದು. ಆ ಸದ್ದು ಇಡೀ ವಾತಾವರಣವನ್ನೇ ಬದಲಾಯಿಸ್ಬಿಡ್ತು. ಎಲ್ಲೆಲ್ಲೂ ಆತಂಕ, ಗೊಂದಲ. ಇದು ಸುಮ್ನೆ ಒಂದು ಬ್ಲಾಸ್ಟ್ ಅಷ್ಟೇ ಆಗಿರ್ಲಿಲ್ಲ. ಇದು ನಮ್ಮ ಭದ್ರತಾ ವ್ಯವಸ್ಥೆಯ ಹೃದಯದಲ್ಲೇ ಹಲವಾರು ಪ್ರಶ್ನೆಗಳನ್ನ ಹುಟ್ಟುಹಾಕಿದ ಒಂದು ಘಟನೆ. ಈ ಇಡೀ ಘಟನೆಯ ಹಿಂದಿರೋದು ಒಂದೇ ಒಂದು ಸಂಖ್ಯೆ, ಮುನ್ನೂರ ಐವತ್ತು. ಇದೇನು ಸಾಮಾನ್ಯ ತೂಕ ಅಂತ ಅಂದ್ಕೋಬೇಡಿ, ಒಂದು ಇಡೀ ದುರಂತಕ್ಕೆ ಕಾರಣವಾದ ವಸ್ತುವಿನ ಪ್ರಮಾಣ ಇದು. ಹೌದು, ಆ ವಸ್ತು ಬೇರೇನೂ ಅಲ್ಲ, ಮುನ್ನೂರೈವತ್ತು ಕೆಜಿ ಅಮೋನಿಯಂ ನೈಟ್ರೇಟ್. ಸಾಮಾನ್ಯವಾಗಿ ಇದನ್ನ ಮೈನಿಂಗ್ ಮತ್ತು ವ್ಯವಸಾಯದಲ್ಲಿ ಬಳಸ್ತಾರೆ. ಆದ್ರೆ ಅದೇ ವಸ್ತು ತಪ್ಪು ಕೈಗೆ ಸೇರಿದ್ರೆ ಅದಕ್ಕಿಂತ ವಿನಾಶಕಾರಿ ಅಸ್ತ್ರ ಇನ್ನೊಂದಿಲ್ಲ. ಆದ್ರೆ ಎಲ್ಲಕ್ಕಿಂತ ಶಾಕಿಂಗ್ ವಿಷಯ ಏನು ಗೊತ್ತಾ? ಇಷ್ಟೊಂದು ಅಪಾಯಕಾರಿ ಸ್ಫೋಟಕವನ್ನ ಎಲ್ಲಿಟ್ಟಿದ್ರು ಅನ್ನೋದು. ಯಾವುದೋ ಸೇಫ್ ಗೋಡೌನಲ್ಲಿ ಅಲ್ಲ, ಬದಲಿಗೆ ಜನ ಓಡಾಡೋ ಜಾಗದಲ್ಲಿರೋ ಒಂದು ಪೊಲೀಸ್ ಸ್ಟೇಷನ್ ಒಳಗೆ. ಹಾಗಿದ್ರೆ ಇಂತಹ ಡೇಂಜರಸ್ ವಸ್ತುವನ್ನ ಪೊಲೀಸ್ ಠಾಣೆಯಲ್ಲೇ ಇಟ್ಟ ಮೇಲೆ ಮುಂದೆ ಏನಾಯ್ತು? ಬನ್ನಿ, ಈ ಘಟನೆಯ ಬಗ್ಗೆ ಇನ್ನೂ ಆಳವಾಗಿ ತಿಳಿದುಕೊಳ್ಳೋಣ. ಸರಿ, ಮೊದಲನೇ ಭಾಗ, ನೌಗಾಂ ಠಾಣೆಯಲ್ಲಿ ಸ್ಫೋಟ. ಶ್ರೀನಗರದ ಹೊರವಲಯದಲ್ಲಿರುವ ಈ ಪ್ರಮುಖ ತನಿಖಾ ಕೇಂದ್ರದಲ್ಲಿ ಅಸಲಿಗೆ ನಡೆದಿದ್ದೇನು? ಈ ದುರಂತದ ಪರಿಣಾಮ ತುಂಬಾನೇ ಘೋರವಾಗಿತ್ತು. ಕನಿಷ್ಠ ಎಂಟು ಜನ ಪ್ರಾಣ ಕಳೆದುಕೊಂಡ್ರು, ಹದಿನೆಂಟಕ್ಕೂ ಹೆಚ್ಚು ಜನರಿಗೆ ಗಂಭೀರವಾಗಿ ಗಾಯಗಳಾದ್ವು. ಅಷ್ಟೇ ಅಲ್ಲ, ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗ್ಬೋದು ಅನ್ನೋ ಭಯ ಕೂಡ ಇತ್ತು. ಎರಡನೆಯ ಭಾಗ, ಟೆರರ್ ಡಾಕ್ಟರ್ ಸಂಚು. ಈಗ ನಮ್ಮ ಮುಂದೆ ಬರೋ ಮುಖ್ಯ ಪ್ರಶ್ನೆ ಅಂದ್ರೆ, ಪೊಲೀಸ್ ಸ್ಟೇಷನ್ ಒಳಗೆ ಸ್ಫೋಟಕಗಳಿಗೆ ಏನಾಗಿತ್ತು ಕೆಲ್ಸ? ಸ್ಫೋಟಕ್ಕೂ ಕೆಲವು ದಿನಗಳ ಹಿಂದೆ ನೌಗಾಂ ಪೊಲೀಸರಿಗೆ ಒಂದು ದೊಡ್ಡ ಯಶಸ್ಸು ಸಿಕ್ಕಿತ್ತು. ಅವರು ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಒಂದು ಬಹುರಾಜ್ಯ ಭಯೋತ್ಪಾದಕ ಜಾಲವನ್ನೇ ಭೇದಿಸಿದ್ರು. ಇದರಲ್ಲಿ ಡಾಕ್ಟರ್ಗಳಂತಹ ವೃತ್ತಿಪರನು ಕೂಡ ಇದ್ದಿದ್ರಿಂದ ಇದನ್ನ ಟೆರರ್ ಡಾಕ್ಟರ್ ಮಾಡ್ಯೂಲ್ ಅಂತ ಕರೆಯಲಾಗ್ತಿತ್ತು. ಫರೀದಾಬಾದ್ ಮತ್ತು ಪುಲ್ವಾಮಾದಲ್ಲಿ ಆಪರೇಷನ್ ಮಾಡಿ ಇದೇ ಮುನ್ನೂರೈವತ್ತು ಕೆಜಿ ಅಮೋನಿಯಂ ನೈಟ್ರೇಟ್ ವಶಪಡಿಸಿಕೊಂಡಿದ್ರು. ತನಿಖೆಯ ಪ್ರಮುಖ ಸಾಕ್ಷಿಯಾಗಿದ್ರಿಂದ ಅದನ್ನ ತನಿಖೆ ಮಾಡ್ತಿದ್ದ ನೌಗಾಂ ಠಾಣೆಯಲ್ಲೇ ಇಟ್ಟಿದ್ರು. ಮೂರನೇ ಭಾಗ, ಇದು ಆಕಸ್ಮಿಕವಾಗಿ ನಡೆದಿದ್ದ ಅಥವಾ ಇದೊಂದು ಭಯೋತ್ಪಾದಕ ದಾಳಿನ? ಈ ಘಟನೆಯ ಬಗ್ಗೆ ಇರೋ ಎರಡು ಬೇರೆ ಬೇರೆ ವಾದಗಳನ್ನ ನೋಡೋಣ. ಒಂದು ಕಡೆ ಜಮ್ಮು ಮತ್ತು ಕಾಶ್ಮೀರ ಪೊಲೀಸರು ಇದೊಂದು ದುರದೃಷ್ಟಕರ ಆಕ್ಸಿಡೆಂಟ್ ಅಂತ ಹೇಳ್ತಿದ್ದಾರೆ. ಆದ್ರೆ ಇನ್ನೊಂದು ಕಡೆ ಜೈಷ್ ಎ ಮೊಹಮ್ಮದ್ನ ಪ್ರಾಕ್ಸಿ ಸಂಘಟನೆ, ಅಂದ್ರೆ ಪೀಪಲ್ಸ್ ಆಂಟಿ ಫ್ಯಾಸಿಸ್ಟ್ ಫ್ರಂಟ್ ಅಥವಾ ಪಿಎಎಫ್, ಇದು ನಾವೇ ಮಾಡಿದ ದಾಳಿ ಅಂತ ಹೇಳ್ಕೊಂಡಿದೆ. ಈ ಎರಡು ತದ್ವಿರುದ್ಧವಾದ ಮಾತುಗಳು ತನಿಖೆಯನ್ನ ಮತ್ತಷ್ಟು ಕಾಂಪ್ಲೆಕ್ಸ್ ಮಾಡಿವೆ. ಇಲ್ಲಿ ಒಂದು ಪ್ರಮುಖ ಟೆಕ್ನಿಕಲ್ ಅಂಶವನ್ನ ನಾವು ಗಮನಿಸಲೇಬೇಕು. ತಜ್ಞರ ಪ್ರಕಾರ ಅಮೋನಿಯಂ ನೈಟ್ರೇಟ್ ತನ್ನಷ್ಟಕ್ಕೆ ತಾನೇ ಸ್ಫೋಟಗೊಳ್ಳೋದಿಲ್ಲ. ಅದಕ್ಕೆ ಒಂದು ಡಿಟೋನೇಟರ್ ಅಥವಾ ಯಾವುದಾದ್ರೂ ಕೆಮಿಕಲ್ ಫ್ಯೂಯಲ್ ತರಹದ ಒಂದು ಟ್ರಿಗರ್ ಬೇಕೇ ಬೇಕು. ಹಾಗಾದ್ರೆ ಇದು ಆಕಸ್ಮಿಕ ಸ್ಫೋಟ ಆಗಿದ್ರೆ ಆ ಟ್ರಿಗರ್ ಎಲ್ಲಿಂದ ಬಂತು? ಈ ಒಂದೇ ಒಂದು ಪ್ರಶ್ನೆ ಇಡೀ ಆಕ್ಸಿಡೆಂಟ್ ಥಿಯರಿ ಮೇಲೆ ಅನುಮಾನ ಮೂಡಿಸುತ್ತೆ. ನಾಲ್ಕನೇ ಭಾಗ, ತನಿಖೆಯ ಸುರುಳಿ ಬಿಚ್ಚುವಿಕೆ. ಹಾಗಾದ್ರೆ ಈಗ ತನಿಖಾಧಿಕಾರಿಗಳ ಮುಂದೆ ಯಾವೆಲ್ಲ ಪ್ರಮುಖ ಪ್ರಶ್ನೆಗಳಿವೆ?
ಸ್ಫೋಟಕ್ಕೆ ಕಾರಣ ಏನು? ಪೊಲೀಸ್ ಇಲಾಖೆಯ ಒಳಗಿನವರದೇ ಕೈವಾಡ ಇದ್ಯಾ? ಸ್ಫೋಟಕಗಳನ್ನ ಸ್ಟೋರ್ ಮಾಡೋಕೆ ಇರೋ ಸೇಫ್ಟಿ ರೂಲ್ಸ್ ಪಾಲಿಸಿದ್ರಾ? ಅಷ್ಟೇ ಅಲ್ಲ, ಭಯೋತ್ಪಾದಕರಿಂದ ಅದನ್ನ ವಶಪಡಿಸ್ಕೊಳ್ಳೋ ಮೊದ್ಲೇ ಅದರಲ್ಲಿ ಟೈಮರ್ ಫಿಕ್ಸ್ ಮಾಡಿದ್ರಾ? ಹೀಗೆ ಹಲವಾರು ಕೋನಗಳಿಂದ ತನಿಖೆ ನಡೀತಿದೆ. ಐದನೇ ಭಾಗ, ಒಂದು ಹೊಸ ಮಾರಣಾಂತಿಕ ಆಯಾಮ. ಈ ಸ್ಫೋಟ ಕಾಶ್ಮೀರವನ್ನ ದಾಟಿ ಯಾಕೆ ಅಷ್ಟು ಮುಖ್ಯ ಆಗ್ತಿದೆ? ಮೂಲಗಳ ಪ್ರಕಾರ ಈ ಒಂದು ಸ್ಫೋಟ ಯಶಸ್ವಿಯಾಗಿ ನಡೀತಿದ್ದ ಒಂದು ದೊಡ್ಡ ಆಂಟಿ ಟೆರರ್ ತನಿಖೆಯ ದಿಕ್ಕನ್ನೇ ಬದಲಾಯಿಸ್ಬಿಟ್ಟಿದೆ. ಇದು ಕೇವಲ ಒಂದು ದುರಂತ ಅಲ್ಲ, ಬದಲಾಗಿ ಒಂದು ದೊಡ್ಡ ತನಿಖಾ ಪ್ರಕರಣಕ್ಕೆ ಹೊಸ ಮತ್ತು ಅಪಾಯಕಾರಿ ತಿರುವನ್ನು ಕೊಟ್ಟಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ, ಯಾವುದನ್ನ ನಾವು ಭಯೋತ್ಪಾದನೆ ವಿರುದ್ಧದ ಒಂದು ದೊಡ್ಡ ಗೆಲುವು ಅಂದ್ಕೊಂಡಿದ್ವೋ ಅದು ಈಗ ಒಂದು ಭಯಾನಕ ದುರಂತ ಮತ್ತು ಭದ್ರತಾ ವೈಫಲ್ಯದ ಸಂಕೇತವಾಗಿ ಬದಲಾಗಿದೆ. ಗೆಲುವು ಮತ್ತು ಸೋಲಿನ ನಡುವಿನ ಗೆರೆನೇ ಅಳಿಸೋದಂತಾಗಿದೆ. ಕೊನೆಯದಾಗಿ, ತನಿಖಾ ಅಧಿಕಾರಿಗಳು ಈ ಅವಶೇಷಗಳ ಮಧ್ಯೆ ಸತ್ಯವನ್ನ ಹುಡುಕ್ತಿದ್ದಾರೆ. ಅವರಿಗೆ ಸಿಗೋ ಉತ್ತರ ಏನಾಗಿರ್ಬೋದು? ಇದು ಕೇವಲ ನಿರ್ಲಕ್ಷ್ಯದಿಂದಾದ ಒಂದು ದುರಂತನಾ, ಅಥವಾ ನಮ್ಮದೇ ಭದ್ರತಾ ಕೋಟೆಯೊಳಗೆ ಶತ್ರುಗಳು ಪ್ಲಾನ್ ಮಾಡಿ ನಡೆಸಿದ ಒಂದು ದಾಳಿನ? ಈ ಪ್ರಶ್ನೆಗೆ ಉತ್ತರ ಸಿಗೋವರೆಗೂ ಇಡೀ ದೇಶ ಕಾಯಲೇಬೇಕು.